ಮನವೇ ನೀ ಅನಂತ ಆಕಾಶ.
ಮನಸ್ಸಿಟ್ಟು ಕಿವಿ ಕೊಡಿ, ನಿಮ್ಮ ಮನಸ್ಸಿಗೆ ನಿಮ್ಮಾಪ್ತನ ಪಿಸುಮಾತು.
ಮನವೇ ನೀ ಅನಂತ ಆಕಾಶ.
ನಿಜ ಹೇಳಬೇಕು ಅಂತಂದರೆ ಜಿದ್ದುಗೇಡಿನ ಹುಟ್ಟು ನಿರ್ದಿಷ್ಟವಾಗಿ ಇದೆ ಅಂತ ಹೇಳೋಕ್ಕಾಗಲ್ಲ. ಹೆಂಗೆ ಹುಟ್ಟತ್ತೆ, ಯಾಕೆ ಅಂತ ಅಂದ್ಬಿಟ್ಟು ಕೆಲವು ಸಲ ಬಯಾಲಜಿಕಲ್ ರೀಸನ್ಸ್ ಇರ್ಬೋದು, ಕೆಲವು ಸಲ ಜೆನೆಟಿಕ್ ರೀಸನ್ಸ್ ಇರಬಹುದು. ಆದರೆ ಸಣ್ಣ ಪುಟ್ಟ ಸ್ವರೂಪದಲ್ಲಿ ಇರುವಂಥ ಸಮಸ್ಯೆಯನ್ನು ಪರಿಸರ ಬೆಳೆಸಬಹುದು. ಕೆಲವು ಸಲ ಜೆನೆಟಿಕ್ ಆಗಿನೋ ಬಯಾಲಜಿಕಲ್ ಆಗಿನೋ ಏನೋ ಒಂದು ಸಮಸ್ಯೆ ಇರುತ್ತೆ, ಆದರೆ ಪರಿಸರ ಅದನ್ನು ಬೆಳೆಸ್ಬಿಡ್ತದೆ. ಕೆಲವು ಸಲ ಪರಿಸರದಿಂದನೇ ಹುಟ್ಟಬಹುದು, ಅಥವಾ ಮಗು ಅಥವಾ ವ್ಯಕ್ತಿ ಇರುವಂತಹ ಪರಿಸರ ಅಂತಹ ಜಿದ್ದಿನ, ದ್ವೇಷದ, ಅಸಹನೆಯ ವಾತಾವರಣವನ್ನು ಹೊಂದಿದ್ರೆ ಆ ಸಮಸ್ಯೆಯು ಗಟ್ಟಿಯಾಗಿ ಬೆಳೀತಾ ಹೋಗ್ತದೆ. ಉದಾಹರಣೆಗೆ ಅಪ್ಪ ಅಮ್ಮ ಇಬ್ಬರು ಜಿದ್ದುಗೇಡಿಗಳಾಗಿ ಇದ್ದಾರೆ, ಯಾವಾಗಲೂ ಹಾಗಾಡ್ತಾ ಇದ್ದಾರೆ ಅಂತಂದ್ರೆ ಮಗು ಅವರಿಂದ ಪಿಕ್ ಮಾಡಿಕೊಂಡು ಕಲ್ತ್ಕೊಂಡು ಹೋಗತ್ತೆ. ಈ ಮೆದುಳಿನಲ್ಲಿ ಸ್ರವಿಸುವ ರಾಸಾಯನಿಕ ದ್ರವ್ಯಗಳು ಅಥವಾ ನರಗಳಿಂದ ನ್ಯೂರೋ ಟ್ರಾನ್ಸ್ಮಿಟರ್ ಕೆಲವು ಸಲ ಕೆಲಸಗಳು ಸರಿಯಾಗಿ ಆಗೋದಿಲ್ಲ ಅವುಗಳು. ಆಗ ಮೆದುಳಿನಲ್ಲಿ ಆ ನರಕೋಶಗಳು ಪರಸ್ಪರ ಸಂವಹನ ನಡೆಸಲಿಕ್ಕೆ ನ್ಯೂರೋ ಟ್ರಾನ್ಸ್ಮಿಟರ್ ಏನ್ ಮಾಡ್ತದೆ, ಸಹಾಯ ಮಾಡ್ತದೆ. ಒಂದು ವೇಳೆ ಇಲ್ಲಿ ರಾಸಾಯನಿಕ ಕ್ರಿಯೆಯು ಸರಿಯಾಗಿ ನಡೆಯದೇ ಇದ್ದ ಪಕ್ಷದಲ್ಲಿ ಪ್ರಚೋದನೆ ಮತ್ತು ಪ್ರತಿಕ್ರಿಯೆಗಳನ್ನು ನೀಡುವಂತಹ ನರಕೋಶಗಳು ಕೂಡ ಸರಿಯಾಗಿ ಕೆಲಸ ಮಾಡೋದಿಲ್ಲ. ಅವಾಗೆಲ್ಲ ಇಂತಹ ಜಿದ್ದುಗೇಡಿತನ, ತಿಳಿಗೇಡಿತನದಂಥ ಸಮಸ್ಯೆ ಅಥವಾ ವಿನಾಕಾರಣ ಅಂದರೆ ಎ ಡಿ ಹೆಚ್ ಡಿ ಚುರುಕುಗೇಡಿತನ ಸಮಸ್ಯೆ, attention deficit hyper active disorder, ಈ ಥರದ ಅನೇಕ ಸಮಸ್ಯೆಗಳು ತಲೆದೋರಬಹುದು. ಅಷ್ಟೇ ಅಲ್ಲ, ಕಲಿಕೆನಲ್ಲಿ ಕಲಿ ಕಲಿಯೋದ್ರಲ್ಲಿ ತೊಡಕು, ಲರ್ನಿಂಗ್ ಡಿಸೆಬಿಲಿಟೀಸು ಮತ್ತು ಡಿಪ್ರೆಷನ್ನು, ಆಂಗ್ಸೈಟಿ, ಈಗ ಈ ಸಮಸ್ಯೆಗಳು ಕೂಡ ಈ ಸಮಸ್ಯಾತ್ಮಕ ವರ್ತನೆಗಳ ಭಾಗ ಆಗಬಹುದು. ಮೆದುಳಿನಲ್ಲಿ ಇರುವ ಕೆಲವು ಬಗೆಯ ನ್ಯೂನತೆಗಳಿಂದ ಅಥವಾ ಏಟಾಗಿರೋದ್ರಿಂದ ಮಕ್ಕಳಲ್ಲಿ ಅಥವಾ ದೊಡ್ಡವರಲ್ಲಿ ವರ್ತನೆಯ ದೋಷಗಳನ್ನ ಕಾಣ್ಬೋದು. ಕೋಪ, ದುಃಖ, ಬೇಸರ, ನಿರಾಸೆ ಈ ಭಾವನೆಗಳನ್ನ ಯಾರಿಗೆ ತಡ್ಕೊಳ್ಳೋದಕ್ಕೆ ಸಾಧ್ಯವೇ ಇರೋದು, ಅದನ್ನು ಅತಿರೇಕದಲ್ಲಿ ಪ್ರದರ್ಶನ ಮಾಡೋದಕ್ಕೆ ಮುಂದಾಗ್ತಾರೋ ಅವರುಗಳಲ್ಲಿಯೂ ಕೂಡ ಈ ಜಿದ್ದುಗೇಡಿತನದ ಸಮಸ್ಯೆ ಇರಬಹುದು.
ಮತ್ತೆ ಅವರ ಫ್ಯಾಮಿಲಿ ಹಿಸ್ಟ್ರಿಯಲ್ಲಿ, ಅಂದರೆ ಕುಟುಂಬದ ಚರಿತ್ರೆಯಲ್ಲಿ ಮಕ್ಕಳದ ಹತ್ತಿರದ ಸಂಬಂಧಿಗಳಿಗೆ ಡಿಪ್ರೆಷನ್ನು, ಆಂಗ್ಸೈಟಿ ಅಥವಾ ವ್ಯಕ್ತಿ ಪರ್ಸನಾಲಿಟಿ ಡಿಸಾರ್ಡರ್ ಮುಂತಾದ ಮಾನಸಿಕ ಸಮಸ್ಯೆಗಳು ಇದ್ರೂ ಕೂಡ ಇಂತಹ ಜಿದ್ದುಗೇಡಿತನ ಸಾಧ್ಯತೆಗಳು ಇರಬಹುದು. ಹೌದು, ಕೆಲವು ಸಲ ಕೆಲವೊಂದು ಸಂದರ್ಭಗಳಲ್ಲಿ ಅನುವಂಶೀಯವಾಗಿಯೂ ಕೂಡ ಈ ವ್ಯಕ್ತಿಗೆ ಈ ಸಮಸ್ಯೆ ಅಂಟ್ಕೊಂಡಿರತ್ತೆ. ಇನ್ನು ಕೆಲವು ಸಲ ಕೌಟುಂಬಿಕ ವಾತಾವರಣದಲ್ಲಿ ಈ ಸಮಸ್ಯೆ ಹೊಂದಿರುವ ಸಾಧ್ಯತೆಗಳಿರುತ್ತೆ. ಒಡುಕಿನ ಕುಟುಂಬ, ಪದೇ ಪದೇ ಕೌಟುಂಬಿಕ ಕಲಹಗಳು, ಆರೋಗ್ಯಕರವಾದಂತಹ ಒಂದು ಸಿಸ್ಟಮ್ ಇಲ್ಲದೆ ಇರೋದು ಮನೆಯಲ್ಲಿ, ಮಾನಸಿಕವಾಗಿರುವಂಥ ಒತ್ತಡಗಳು, ಜಗಳಗಳು, ದೂರ್ತಾ ಇರೋದು, ಇಂಥವೆಲ್ಲ ಇದ್ರೂ ಕೂಡ ಮಕ್ಕಳಿಗೆ ಜಿದ್ದುಗೆಡಿತನ ಬರ್ಬೋದು. ಲ್ಯಾಬ್ ಟೆಸ್ಟ್ ಅಂತ ಇಲ್ಲದೆ ಇರೋದ್ರಿಂದ ಹ್ಮ್ ಒಂದು ನಮಗೆ ಈ ದೀರ್ಘಕಾಲದ ವರ್ತನೆಗಳನ್ನ ಗಮನಿಸ್ಕೊಂಡು ನಾವು ಈ ಜಿದ್ದುಗೇಡಿತನವನ್ನ ಅದು ಯಾ ಇದೆಯೇ ಅನ್ನೋ ಸಾಧ್ಯತೆಯನ್ನು ನಾವು ಕಂಡುಕೊಳ್ಬೇಕಾಗಿದೆ. ಇದು ಲ್ಯಾಬ್ ಟೆಸ್ಟ್ ಏನು ಮಾಡೋದಕ್ಕಾಗಲ್ಲ, ಡಿಫೈಂಟ್ ಡಿಪ್ ಈ ಡಿಸಾರ್ಡರ್ನ ನಾವು ನೋಡೋದಕ್ಕೆ. ಆದರೆ ಇದಕ್ಕೆ ಚಿಕಿತ್ಸೆ ಇದೆಯಾ? ಇದೆ, ಚಿಕಿತ್ಸಾ ಕ್ರಮಗಳೇನೋ ಇದೆ. ಈ ಜಿದ್ದುಗೇಡಿತನ ಎಷ್ಟರ ಮಟ್ಟಿಗೆ ತೀವ್ರವಾಗಿದೆ ಹಾಗೂ ಯಾವ ವಯಸ್ಸಿನವರು ಅನ್ನುವ ಈ ಅನ್ನೋದರ ಆಧಾರದ ಮೇಲೆ ಚಿಕಿತ್ಸಾ ಕ್ರಮವನ್ನು ರೂಪಿಸಬೇಕಾಗತ್ತೆ. ಆಲೋಚನಾ ಕ್ರಮವನ್ನು ರೂಪಿಸುವಂತಹ, ತಿದ್ದುವಂತಹ ಸಮಾಲೋಚನೆಗಳ ಆಧಾರದಲ್ಲಿ ಸೈಕೋಥೆರಪಿ ಕೊಡಬಹುದಾಗಿರತ್ತೆ. ನಡವಳಿಕೆಗಳು ಚೆನ್ನಾಗಾಗೋದಕ್ಕೆ, ಆಮೇಲೆ ಈ ಅರಿವಾಳಿಕೆ ಅಂತ ಹೇಳ್ತೀವಿ, ಅಂದರೆ ಕಾಗ್ನಿಟಿವ್ ಬಿಹೇವಿಯರಲ್ ಥೆರಪಿ, ಅಂದರೆ ಉದ್ದೇಶಿತ ವರ್ತನಾ ಚಿಕಿತ್ಸೆ ಒಂದು ಹಂತಕ್ಕೆ ಸಹಾಯ ಆಗ್ತದೆ. ಮಗುವಿನ ಅಥವಾ ಯಾವುದೇ ವ್ಯಕ್ತಿಯ ಆಲೋಚನೆಯ ಕ್ರಮವನ್ನು ತಿದ್ದುವ ಮೂಲಕ ಅವನ ವರ್ತನೆಗಳನ್ನು ಅಪೇಕ್ಷಿತ ಮತ್ತು ಸಹನೀಯ, ಟಾಲರೆಂಟ್ ಮಾಡಲಿಕ್ಕೆ ಆಗುವಂತಹ ಸ್ಥಿತಿಗೆ ತರಕ್ಕೆ ಸಾಧ್ಯ ಆಗ್ತದೆ. ಯಾವುದೇ ಮಾನಸಿಕ ಸಮಸ್ಯೆಗಳ ಚಿಕಿತ್ಸೆಯಲ್ಲಿ ಕುಟುಂಬ ಬಹಳ ಮುಖ್ಯವಾದಂಥ ಪಾತ್ರವನ್ನು ವಹಿಸ್ತದೆ. ಅದರಂತೆಯೇ ಈ ಜಿದ್ದುಗೇಡಿತನದಲ್ಲಿಯೂ ಕೂಡ ಕುಟುಂಬದ ಸದಸ್ಯರು ಕೂಡ ಸಮಸ್ಯೆ ಇರುವವರ ಜೊತೆಗೆ ತಮ್ಮ ವರ್ತನೆ, ಪ್ರತಿವರ್ತನೆ, ಪ್ರತಿಕ್ರಿಯೆ ಮುಂತಾದುದರ ಇವುಗಳ ಮೂಲಕ ಪ್ರತ್ಯಕ್ಷ ಮತ್ತು ಪರೋಕ್ಷವಾಗಿ ಅವರು ಚಿಕಿತ್ಸಾ ಕ್ರಮದ ಭಾಗ ಆಗಬಹುದು. ಈಗ ಸಿಕ್ಕಾಪಟ್ಟೆ ಕಿರುಚಾಡ್ತಾ ಇದ್ದಾರೆ, ಕೂಗಾಡ್ತಾ ಇದ್ದಾರೆ ಅಂದ್ರೆ ಇವರನ್ನು ವಾಪಸ್ ಕಿರುಚಾಡೋದು, ಕೂಗಾಡೋದನ್ನ ಮಾಡದೆಯೇ ಸುಮ್ಮನೆ ಇರುವುದು ಕೂಡ ಒಂದು ಚಿಕಿತ್ಸೆಯ ಭಾಗವೇ ಆಗ್ತದೆ.
ಇನ್ನು ಮಕ್ಕಳ ವಿಷಯದಲ್ಲಾಯಿತು ಅಂತಂದ್ರೆ ತಂದೆ ತಾಯಿ ಮತ್ತು ಕುಟುಂಬದ ಸದಸ್ಯರಿಗೆ ಈ ಪೇರೆಂಟ್ ಮ್ಯಾನೇಜ್ಮೆಂಟ್ ಟ್ರೈನಿಂಗ್ನ ಕೊಡಬೇಕು, ಪೋಷಕ ತರಬೇತಿಯನ್ನು ಕೊಡಬೇಕಾಗ್ತದೆ. ಯಾಕೆಂದರೆ ಮಕ್ಕಳು ನೆಗೆಟಿವ್ ಆಗಿ ವರ್ತಿಸಿದಾಗ ಸಕಾರಣದಿಂದ ಮತ್ತು ಯುಕ್ತವಾಗಿ ನಡ್ಕೊಳ್ಬೇಕಾಗಿರುವ ಕೌಶಲ್ಯವನ್ನ, ಸ್ಕಿಲ್, ಇದನ್ನ ಕಲಿಬೇಕಾಗ್ತದೆ. ಪೋಷಕರು ಕಲಿಬೇಕು. ಬಹಳಷ್ಟು ಪೋಷಕರಿಗೆ ಇರುವಂಥ ಸಮಸ್ಯೆನೇ ಇದು. ಮಗು ಹೆಂಗೆಂಗೋ ಅನ್ಎಕ್ಸ್ಪೆಕ್ಟೆಡ್ ಆಗಿ ಬಿಹೇವ್ ಮಾಡ್ತು ಅಂತಂದ್ರೆ ಅದಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ಪ್ರಮಾಣದಲ್ಲಿ ಇವರು ವರ್ತನೆಯನ್ನ ತೋರಿಸ್ತಾರೆ, ಅಬ್ಬರಿಸ್ತಾರೆ, ಕೂಗಾಡ್ತಾರೆ. ಇದರಿಂದ ಮಕ್ಕ ಮಗು ಮೇಲೆ ನಕಾರಾತ್ಮಕವಾದ ಪರಿಣಾಮನೇ ಆಗ್ತದೆ ಹೊರತು ಇನ್ನು ಯಾವ ರೀತಿಯಲ್ಲೂ ಒಳ್ಳೇದು ಆಗೋದೇ ಇಲ್ಲ. ಮನೆಯಲ್ಲಿ ಸಕಾರಾತ್ಮಕವಾದ ನಡವಳಿಕೆಗಳು ಮತ್ತು ಸ ನಕಾರಾತ್ಮಕವಾದ ನಡವಳಿಕೆಗಳ ಬಗ್ಗೆ ಒಂದು ಸ್ಪಷ್ಟವಾದ ಒಪ್ಪಂದ ಇರಬೇಕು, ಮತ್ತೆ ಅದಕ್ಕೆ ಎಲ್ಲರೂ ಬದ್ಧವಾಗಿರ್ಬೇಕು. ಅಂದ್ರೆ ಎಲ್ಲರೂ ಹೀಗೆ ಮಾತಾಡ, don't raise your voice ಅನ್ನೋದು ಮಕ್ಕಳಿಗೆ ಮಾತ್ರ ಹೇಳೋದಲ್ಲ, ದೊಡ್ಡವರು ಕೂಡ ಅವ್ರ ವಾಯ್ಸ್ನ ರೈಸ್ ಮಾಡಬಾರದು. ಇದು ಒಂದು ಒಪ್ಪಂದ, ಅದಕ್ಕೆ ಎಲ್ಲರೂ ಬದ್ಧವಾಗಿರ್ಬೇಕು. ಅದು ಪೋಷಕರ ಅಧಿಕಾರವನ್ನು ಪ್ರದರ್ಶಿಸುವಂತೆ ಇರಬಾರದು, ನ್ಯಾಯಬದ್ಧವಾಗಿ ಸಹಜತೆಯನ್ನ ಹೊಂದಿರಬೇಕು. ಕುಟುಂಬದ ಸದಸ್ಯರು ಅಂತಂದ್ರೆ ಅವ್ರು ಹೀಗೇ ವರ್ತಿಸ್ಬೇಕು ಅಂತ ನಿರ್ಧಾರ ಮಾಡಿಕೊಂಡು ಅದಕ್ಕೆ ಬದ್ಧವಾದಂತಹ ಕ್ರಮದಲ್ಲಿ ಇದ್ರೆ ಪರಿಣಾಮಕಾರಿ ಆಗಿರ್ತದೆ. ಕೆಲವು ಸಂದರ್ಭಗಳಲ್ಲಿ ಈ ಜಿದ್ದುಗೇಡಿನ ಮಕ್ಕಳಲ್ಲಿ ಇಂಪಲ್ಸಿವ್ ಡಿಸಾರ್ಡರ್ ಅಂತ ಹೇಳ್ತೀವಿ. ಅಂದ್ರೆ ಹಠಾತ್ ಪ್ರವೃತ್ತಿ ಇರಬಹುದು, obsessive compulsive disorder O C D, ಗೀಳಿನ ರೋಗ ಇರಬಹುದು, ಮತ್ತೆ attention deficit hyper activity disorder ಕೂಡ ಇದು ಇರಬಹುದು. ಅಂಥ ಸಮಯದಲ್ಲಿ ಔಷಧೋಪಚಾರ ಬೇಕಾಗಬಹುದು. ಅದನ್ನ ತಜ್ಞ ಮನೋವೈದ್ಯರು ಸಲಹೆ ಕೊಡ್ತಾರೆ, ಮತ್ತೆ ಅವುಗಳು ಅವರು ಅದನ್ನ ಸೈಕಾಲಜಿಸ್ಟ್ ಅಥವಾ ಸೈಕಿಯಾಟ್ರಿಸ್ಟ್ ಅದನ್ನ ನೋಡ್ಕೊಳ್ತಾರೆ. ಆಪ್ತ ಸಮಾಲೋಚನೆಲ್ಲ ಆಗೋಲ್ಲ. ಈ ಉದ್ದೇಶಿತ ವರ್ತನಾ ಚಿಕಿತ್ಸೆ ಅಥವಾ ಅರಿವಾಳಿಕೆ, ಕಾಗ್ನಿಟಿವ್ ಬಿಹೇವಿಯರಲ್ ಥೆರಪಿ, ಅದನ್ನ ನಾವು ಸಾಮಾನ್ಯವಾಗಿ ಹೇಳೋದಕ್ಕೆ ಆಗೋಲ್ಲ. ನಾವು ಗುರುತಿಸುವಂತಹ ಜಿದ್ದುಗೇಡಿ ಮಕ್ಕಳಲ್ಲಾಗಲಿ ಅಥವಾ ದೊಡ್ಡವರಾಗಲಿ ಈ ಇದು ಕಂಡು ಬಂದರೆ ಕೆಲವು ರೂಢಿಗಳನ್ನು ನಾವು ಮಾಡ್ಕೊಳ್ಬೇಕು. ಅದು ತುಂಬ ಅಗತ್ಯವಾದದ್ದು. ಅವರ ಕೆಲವು ಸಕಾರಾತ್ಮಕವಾದ ರೂಢಿಗಳನ್ನು ಮತ್ತು ಸೂಕ್ತವಾದ ನಡವಳಿಕೆಗಳನ್ನು ಪ್ರಶಂಸಿಸುವುದು. ಆ ಪ್ರಶಂಸೆ ಅವರಿಗೆ ಔಷಧಿಯಾಗಿ ಕೆಲಸ ಮಾಡ್ತದೆ. ಅಪ್ರಿಷಿಯೇಟ್ ಮಾಡಬೇಕು. ಸಣ್ಣ ಮಕ್ಕಳಾದರೆ ಅವ್ರ ಒಳ್ಳೆ ಕೆಲಸಗಳನ್ನು ಬೇರೆಯವ್ರ ಮುಂದೆನೂ ಕೂಡ ಅಪ್ರಿಷಿಯೇಟ್ ಮಾಡಬೇಕು. ಅದಕ್ಕೆ ನಾವು ಏನಾದ್ರು ಒಂದು ಸಣ್ಣ ಪುಟ್ಟ ಉಡುಗೊರೆಗಳನ್ನ ನಾವು ಕೊಡಬೇಕು. ಬಹಳ ಮುಖ್ಯವಾಗಿ ಅವರಲ್ಲಿ ನಾವು ಏನನ್ನ ನೋಡಿ ನೋಡಲಿಕ್ಕೆ ಇಷ್ಟಪಡ್ತೇವೋ ಅದನ್ನು ನಾವು ನಮ್ಮ ನಡವಳಿಕೆಯಲ್ಲಿ ತೋರಿಸ್ಬೇಕು. ನಾವೇ ಅವರಿಗೆ ಮಾದರಿಯಾಗಿರಬೇಕು. ನಾವು ಎಂತಹ ನಡವಳಿಕೆಯನ್ನ ಅವರಲ್ಲಿ ನಿರೀಕ್ಷಿಸ್ತೀವಿ ಅಂತಹ ನಡವಳಿಕೆಯನ್ನ ನಾವು ನಮ್ಮ ಇದರಲ್ಲಿ ತೋರಿಸ್ಬೇಕು.
ಇದು ನನ್ನ ಹಕ್ಕು, ಇದು ನನ್ನ ಅಧಿಕಾರ, ನೀನು ನಾನು ಹೇಳ್ದಂಗೆ ಕೇಳಬೇಕು, ನೀನು ನನ್ನ ಅಧೀನದಲ್ಲಿರೋದು, ಈ ತರಹದ ಬಲಾಬಲಗಳ ಘರ್ಷಣೆ ಆಗದೇ ಇರೋಂಗೆ ನಾವು ನೋಡ್ಕೊಳ್ಬೇಕು. ನಮ್ಮ ಅಹಂಕಾರ ಪ್ರದರ್ಶನ ಆದಷ್ಟು ಅವರ ಉದ್ದಟತನ, ಹಠಮಾರಿತನ ಹೆಚ್ಚುತ್ತಾ ಹೋಗ್ತದೆ. ನಮ್ಮ ನಿರಹಂಕಾರದ ನಡವಳಿಕೆ ಬಹಳ ಮುಖ್ಯವಾದದ್ದು. ಈ ಜಿದ್ದುಗೇಡಿ ಮಕ್ಕಳಲ್ಲಾಗಲಿ ಅಥವಾ ವ್ಯಕ್ತಿಗಳಲ್ಲಾಗಲಿ ಅವರುಗಳ ಪ್ರೆಸೆನ್ಸ್ನಲ್ಲಿ ನಾವು ನಮ್ಮ ನಮ್ಮ ಕೆಲಸಗಳನ್ನು, ಕರ್ತವ್ಯಗಳನ್ನ ಮಾಡೋದು, ನಮ್ಮ ಮನೆ ಕೆಲಸಗಳಲ್ಲಿ ಅಥವಾ ಹೊರಗೆ ವಯಸ್ಸು, ಅಧಿಕಾರ, ಸ್ಥಾನಮಾನ ಯಾವ ಅಹಮಿಕೆ ಇಲ್ಲದೆ ಭಾಗವಹಿಸೋದು, ಮತ್ತು ಅವ್ರನ್ನ ಸಹಾಯಕ್ಕೆ ಕರೆಯೋದು, ಇವುಗಳೆಲ್ಲನೂ ಮಾಡಬೇಕು. ಬನ್ನಿ ನೀವು ಮಾಡಿ ಅಂತ. ಮತ್ತು ಪ್ರತಿಯೊಬ್ಬರ ಇತಿಮಿತಿಗಳನ್ನು ಅಥವಾ ಅವರ ಬೌಂಡ್ರಿಗಳನ್ನ, ಎಲ್ಲೆಗಳನ್ನು, ಬಾರ್ಡರ್ನ ಸ್ಪಷ್ಟಗೊಳಿಸ್ಬೇಕು. ಅದಕ್ಕೆ ನಾವು ಬದ್ಧರಾಗೂ ಇರಬೇಕು. ಜಿದ್ದುಗೇಡಿನ ಮಕ್ಕಳು ಅಥವಾ ವಯಸ್ಕರು ಅದನ್ನು ಮೀರಿದಾಗ ಸ್ಪಷ್ಟವಾಗಿ ಅದನ್ನು ಗುರುತಿಸ್ಬೇಕು. ಆದರೆ ಏಯ್ ನೀನು ಹಂಗೆ ಮಾಡಬಾರ್ದು, ಮಾಟ್ ಮಾಡಬಾರ್ದು ಅಂತ ಅಂದ್ಬಿಟ್ಟು ಆಕ್ರಮಣಕಾರಿಯಾಗಿ, ಅಗ್ರೆಸಿವ್ ಆಗಿ ಅಥವಾ ಅಬ್ಯೂಸಿವ್ ಆಗಿ ನಾವು ವರ್ತಿಸಬಾರ್ದು. ನಾವು ಅಟ್ಯಾಕ್ ಮಾಡುವಂಗೆ, ಅಟ್ಯಾಕಿಂಗ್ ನೇಚರ್ ನಮ್ಮಲ್ಲಿರಬಾರ್ದು. ಇದು ವೆರಿ ಕ್ಲಿಯರ್, ಇದು ಬಹಳ ಸ್ಪಷ್ಟವಾಗಿ ನಾವು ಗಮನಿಸ್ಕೊಬೇಕು. ಯಾವ ಕ್ರಮವನ್ನು ಮತ್ತು ನಿಯಮವನ್ನು ಹೊಂದಿರ್ತೇವೆಯೋ ಅದಕ್ಕೆ ನಾವು ಕರಾರುವಕ್ಕಾಗಿ ಬದ್ಧವಾಗಿರಬೇಕು. ಅವರು ಮತ್ತು ನಾವು, ನೀವು ಎಲ್ಲರೂ ಒಟ್ಟಾಗಿ ಸಂತೋಷ ಪಡುವಂತಹ ಚಟುವಟಿಕೆಗಳನ್ನ ಮಾಡೋದು, ಒಟ್ಟಿಗೆ ಸಮಯವನ್ನು ಕಳೆಯೋದು, ಇದನ್ನೆಲ್ಲ ನಾವು ಮಾಡಬೇಕು. ಅಯ್ಯ ಅವನು ಹಂಗೆ, ಅವನೆಲ್ಲದಕ್ಕೂ ಹಿಂಗೆ ಮಾಡ್ತಾನೆ ಅಂತ ಬಿಟ್ಬಿಡಬಾರ್ದು. ಮನೆಯಲ್ಲಿ ಯಾರಿಗೇ ಜಿದ್ದುಗೇಡಿತನವಿದ್ದರೂ ಉಳಿದವರೆಲ್ಲರನ್ನು ಪರಸ್ಪರ ಸಹಕಾರ ಮನೋಭಾವದಿಂದನೇ ವರ್ತಿಸ್ಬೇಕು. ಆಗ ಕುಟುಂಬ ಏನಾಗುತ್ತದೆ, ಒಂದು ರೀತಿ ರಚನಾತ್ಮಕವಾಗಿರ್ತದೆ, ಕನ್ಸ್ಟ್ರಕ್ಟಿವ್ ಆಗಿ ಇರ್ತದೆ. ಜಿದ್ದುಗೇಡಿನ ಮಗುವನ್ನು ಮನೆಗೆಲಸದಲ್ಲಿ ತೊಡಗೋಂಗೆ ನೋಡ್ಕೊಳ್ಳಿ. ಹಾಗೆ ಮಗು ಯಶಸ್ವಿಯಾಗಿ ಮಾಡಿರುವ ಕೆಲಸವನ್ನು ಪ್ರಶಂಸೆ ಮಾಡಿ, ಹಾಗೇನೆ ಬೇರೆ ಕೆಲಸಗಳನ್ನ ಮಾಡೋ ಹಾಗೆ ರಿಕ್ವೆಸ್ಟ್ ಮಾಡ್ಕೊಳ್ಳಿ. ಮಗುಗೇನು ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಅನ್ನೋದಲ್ಲ. ತಕ್ಷಣಕ್ಕೆ ಪ್ರತಿಫಲ ಸಿಗ್ತಿಲ್ಲ ಅಂತಂದ್ರೆ ಬೇಜಾರು ಮಾಡಿಕೊಂಡು ನಿಮ್ಮ ವರ್ತನೆಗಳನ್ನ ತಕ್ಷಣ ಬದಲಾಯಿಸ್ಬಿಡ್ಬೇಡಿ, ನಿಮ್ಮ ಬಿಹೇವಿಯರ್ ಚೇಂಜ್ ಮಾಡ್ಕೊಬೇಡಿ. ಪ್ರತಿಯೊಂದಕ್ಕೂ ಸಮಯ ತಗೊಳ್ಳುತ್ತೆ, ಅದರದೇ ಆದಂತಹ ಒಂದು ಸ್ಪೀಡ್ ಅದಕ್ಕೆ ಇರ್ತದೆ. ನಿಮಗೆ ಯಾರು ಆಪ್ತ ಸಮಾಲೋಚಕರು ಸಿಗ್ತಾರೋ ಅವ್ರನ್ನ ಗುರುತಿಸ್ಕೊಂಡು ಅವರಲ್ಲಿ ನಿಮ್ಮ ವಿಷಯದ ಬಗ್ಗೆ ಅವಾಗಿಂದ ಅವಾಗೆ ಮಾತಾಡ್ತಾ ಇರಿ. ನಿಮ್ಮಲ್ಲಿ, ನಿಮ್ಮ ಕುಟುಂಬದಲ್ಲಿ, ನಿಮ್ಮ ಸಹೋದ್ಯೋಗಿಗಳಲ್ಲಿ, ನಿಮ್ಮ ಶಾಲೆಯಲ್ಲಿ ಎಲ್ಲೇ ಆದರೂ ನೀವು ಈ ಜಿದ್ದುಗೇಡಿತನವನ್ನು ಕಂಡರೆ ತಕ್ಷಣವೇ ಗಮನ ಕೊಡೋದಷ್ಟೇ ಅಲ್ಲದೆ ಅದನ್ನು ನಿವಾರಿಸುವ ಅಥವಾ ನಮ್ಮಲ್ಲೇ ಇತ್ತು ಅಂತಂದರೆ ನಿವಾರಿಸಿಕೊಳ್ಳುವ ದಿಕ್ಕಿನಲ್ಲಿ ಪ್ರಜ್ಞಾಪೂರ್ವಕ ಪೂರ್ವಕವಾಗಿ ನಾವು ಕೆಲಸ ಮಾಡಬೇಕು. ಇಲ್ಲ ಆದರೆ ಜಿದ್ದುಗೇಡಿನ ಮಕ್ಕಳಾಗಲಿ ಅಥವಾ ದೊಡ್ಡವರಾಗಲಿ ಕನ್ಸ್ಟ್ರಕ್ಟಿವ್ ವರ್ಕ್ಗಳಲ್ಲಿ ಅಂದರೆ ರಚನಾತ್ಮಕ ಕೆಲಸಗಳಲ್ಲಿ ಹಿಂದೆ ಉಳಿತಾರೆ. ಅವ್ರ ಕೆಲಸಗಳನ್ನು ಫ್ರೂಟ್ಫುಲ್ಲಾಗಿ ಅವರು ಮಾಡೋದಿಲ್ಲ. ಅದರಿಂದಾಗಿ ಏನಾಗ್ತದೆ, ಸಾಮಾನ್ಯವಾಗಿ ಸಂಬಂಧಗಳಲ್ಲಿ, ಕುಟುಂಬಗಳಲ್ಲಿ, ಕೆಲಸ ಮಾಡೋ ಜಾಗದಲ್ಲಿ ಅಥವಾ ಇನ್ಸ್ಟಿಟ್ಯೂಷನ್ಗಳಲ್ಲಿ ಅಥವಾ ಸೊಸೈಟಿಯಲ್ಲಿ ಸಂಘರ್ಷಗಳು ಉಂಟಾಗ್ತಾ ಹೋಗುತ್ತೆ. ಅವರು ಕೂಡ ಸಮಾಜಘಾತುಕ ಶಕ್ತಿಗಳಾಗಿಯೂ ಕೂಡ ರೂಪುಗೊಳ್ಳಬಹುದು. ಅವರ ಹಠಾತ್ ವರ್ತನೆಯಿಂದ, ಅಂದರೆ ಇಂಪಲ್ಸಿವ್ ಬಿಹೇವಿಯರಿಂದ ನಾನಾ ತರಹ ಸಮಸ್ಯೆಗಳು ಉಂಟಾಗ್ತದೆ. ಕೆಲವರು ಇಂಪಲ್ಸಿವ್ ಆಗಿ ಬಿಹೇವಿಯರ್ ಇರೋದ್ರಿಂದ ಹಠಾತ್ ಪ್ರವೃತ್ತಿಯಿಂದ ಕೊಲೆಗಳನ್ನು ಮಾಡಿಬಿಡ್ತಾರೆ, ಹಲ್ಲೆಗಳನ್ನು ಮಾಡಿಬಿಡ್ತಾರೆ. ಇನ್ನೂ ಕೆಲವು ಸಲ ಏನಾಗ್ತದೆ, ಮಾದಕ ವಸ್ತುಗಳ ವ್ಯಸನಕ್ಕೆ ಜಾರಬಹುದು. ಜಿದ್ದುಗೇಡಿನ ಜೊತೆಗೆ ಇನ್ನು ಕುಡಿತ, ಮಾದಕ ವಸ್ತುಗಳ ವ್ಯಸನಗಳು, ಆಮೇಲೆ ಅನಿಯಂತ್ರಿತ ಲೈಂಗಿಕ ಇಚ್ಛೆ ಸಮಸ್ಯೆಗಳು, ಹ್ಮ್ ಅದೊಂಥರ ಅತಿಕಾಮ, ಈ ಥರದ್ದೆಲ್ಲ ಇತ್ತು ಅಂತಂದ್ರೆ ವ್ಯಕ್ತಿ ಮತ್ತು ವಾತಾವರಣ ಇನ್ನೂ ಭಯಂಕರವಾಗಿ ಆಗ್ತಾ ಹೋಗುತ್ತೆ. ಅಂತಹ ವ್ಯಕ್ತಿಗಳು ರೇಪಿಸ್ಟ್ ಕೂಡ ಆಗಬಹುದು, ಅತ್ಯಾಚಾರಗಳನ್ನ ಮಾಡಬಹುದು. ಪರಿಸ್ಥಿತಿ ಬಿಗಡಾಯಿಸ್ತಾ ಹೋಗ್ತದೆ. ಆ ವ್ಯಕ್ತಿಗಳನ್ನು ಉಳಿಸ್ಕೊಳ್ಳೋದಕ್ಕಿಂತ ಆ ಜೀವ ಯಾವಾಗ ಹೋಗ್ತದೆಯೋ ಅನ್ನುವಷ್ಟರ ಮಟ್ಟಿಗೆ ಪರಿಸ್ಥಿತಿ ಮತ್ತೆ ಮನಸ್ಥಿತಿ ತುಂಬಾ ಕ್ರೂರವಾಗ್ತಾ ಹೋಗ್ತದೆ. ಜಿದ್ದುಗೇಡಿತನ ತೀವ್ರ ಆದಷ್ಟು ವ್ಯಕ್ತಿ ತನ್ನ ಹಠಮಾರಿತನದ ತೃಪ್ತಿಗೆ ಸೂಕ್ತವಾದ ಅವಕಾಶ ಸಿಗದೆ ಹೋದಾಗ ಉದ್ವೇಗದಿಂದ, ಭಾವೋದ್ವೇಗದಿಂದ ಆತ್ಮಹತ್ಯೆಯನ್ನು ಕೂಡ ಮಾಡ್ಕೊಳ್ಬಹುದು. ಕೊಲೆಗಳು ಕೊಲೆಗಡಕರು ಆಗಬಹುದು, ಆತ್ಮಹತ್ಯೆಗಳು ಮತ್ತು ಯಾವುದೇ ಸಾಧ್ಯತೆಗಳನ್ನು ತಳ್ಳಿ ಹಾಕಕ್ಕಾಗೋದಿಲ್ಲ. ಹಾಗಾಗಿ ಜಿದ್ದುಗೇಡಿನ ಮಕ್ಕಳಾಗಲಿ ವಯಸ್ಕರಾಗಲಿ ನಮ್ಮ ಜೊತೆನಲ್ಲಿ ಇದ್ದಾರೆ ಅಂತಂದ್ರೆ ನಾವು ಅವರ ಜೊತೆಗೆ ಪ್ರೀತಿ, ಕರುಣೆ, ಸಹನೆ, ಶಿಸ್ತು, ಬದ್ಧತೆ ಇತ್ಯಾದಿ ಅಗತ್ಯ ಮೌಲ್ಯಗಳನ್ನೆಲ್ಲನೂ ಪ್ರಜ್ಞಾಪೂರ್ವಕವಾಗಿ ಅಭ್ಯಾಸ ಮಾಡೋದು ಅಗತ್ಯವೂ ಹೌದು, ಅನಿವಾರ್ಯವೂ ಕೂಡ ಹೌದು. ಮನಸ್ಸಿರುವವರಿಗೆ ಮಾನಸಿಕ ಸಮಸ್ಯೆಗಳು ತಪ್ಪಿದ್ದೇನಲ್ಲ, ಹೃದಯ ಇರುವವರಿಗೆ ಭಾವನೆಗಳ ತೊಳಲಾಟವೂ ಕೂಡ ತಪ್ಪಿದ್ದೇನಲ್ಲ. ಸಂಘರ್ಷ, ಸಮಸ್ಯೆ, ಒತ್ತಡ, ಆತಂಕ, ಸಂಘರ್ಷ ಇವೆಲ್ಲವೂ ಇದ್ದೇ ಇರ್ತದೆ. ನಿಮ್ಮಲ್ಲಿ ಯಾವುದೇ ಪ್ರಶ್ನೆಗಳಿದ್ದರೆ, ಸಂದೇಹಗಳಿದ್ದರೆ, ಸಮಸ್ಯೆಗಳಿದ್ದರೆ, ಹೇಳಿಕೊಳ್ಳಲಾಗದ, ಯಾರೊಂದಿಗೂ ಹೇಳಿಕೊಳ್ಳಲಾಗದಂತಹ ವಿಷಯಗಳು ನಿಮ್ಮನ್ನು ಕಾಡ್ತಾ ಇದ್ದರೆ ನೀವು ನಮ್ಮೊಂದಿಗೆ ಬಹಳ ಮುಕ್ತವಾಗಿ ಹಂಚ್ಕೊಳ್ಳಿ. ಹೀಗೆ ಹಂಚ್ಕೊಳ್ಳೋದ್ರಿಂದ ಏನಾಗ್ತದೆಯೋ, ಐಡೆಂಟಿಟಿ ರಿವೀಲ್ ಆಗಿ ಎಲ್ಲ ವಿಷಯಗಳು ಗೊತ್ತಾಗತ್ತೇನೋ ಅನ್ನುವಂತಹ ಭಯ ಬೇಡ. ನಿಮ್ಮ ಗೋಪ್ಯತೆಯನ್ನು ಕಾಪಾಡುವುದು, ನಿಮ್ಮ ಐಡೆಂಟಿಟಿಯನ್ನು ನಾವು ರಿವೀಲ್ ಮಾಡದೇ ಇರುವುದು ನಮ್ಮ ನೈತಿಕ ಹೊಣೆಗಾರಿಕೆ ಆಗಿರ್ತದೆ. ಹಾಗಾಗಿ ನೀವು ಈ ಕೆಳಕಂಡಂತಹ ನಂಬರ್ಗೆ ನೀವು ವಾಟ್ಸಪ್ ಮೆಸೇಜ್ ಮಾಡಬಹುದು ಅಥವಾ ವಾಯ್ಸ್ ನೋಟ್ ಕೂಡ ಕಳಿಸ್ಕೊಡ್ಬಹುದು. ಯಾರಿಗೂ ಹೇಳಿಕೊಳ್ಳಲಾಗದಂತಹ ನಿಮ್ಮ ಸಮಸ್ಯೆಗಳನ್ನು ಹೇಳ್ಕೊಳ್ಳಿ. ನಿಮ್ಮ ಬಗ್ಗೆ ಆಗಲಿ, ನಿಮ್ಮ ಸಂಬಂಧಗಳ ಬಗ್ಗೆ ಆಗಲಿ, ಅಥವಾ ನಿಮ್ಮ ಮನೆಯವರ ಮಕ್ಕಳ ಬಗ್ಗೆ ಆಗಲಿ, ಯಾವುದಾದ್ರೂ ಸರಿಯೇ. ಇದಕ್ಕೆ ಒಂದು ಯಾವುದೋ ರೀತಿಯ ಒಂದು ಮಾರ್ಗೋಪಾಯ ಇರ್ತದೆ. ಸಾಧ್ಯವೇ ಇಲ್ಲ ಅಂತ ಅಂತ ಅನ್ನುವಾಗ the dead end ಅಂತ ಏನು ಇರೋದಿಲ್ಲ, ಬೇರೆ ಕಿಟಕಿಗಳು ತೆಗೆದಿರ್ತವೆ. Thank you.